ಸ್ನೇಹಿತರೆ ನಮಸ್ಕಾರ. DVಜಿಯವರ ಮಂಕುತಿಮ್ಮನ ಕಗ್ಗ ಆಧುನಿಕ ಧಾವಂತದ ಬದುಕಿಗೆ ಸಾಂತ್ವನ ನೀಡುವ ಕನ್ನಡದ ಭಗವದ್ಗೀತೆ. ಈ ಜಗತ್ತಿನ ಸೃಷ್ಟಿ, ಅದರ ಪಾಲನೆಯ ಕುರಿತಾದ ಚಿಂತನೆ, ದೇವರ ಇರುವಿಕೆಯ ಕುರಿತಾದಂತಹ ಚರ್ಚೆ ಅನಾದಿ ಕಾಲದಿಂದಲೂ ಸಾಗುತ್ತಲೇ ಇದೆ. ದೇವರು ಎನ್ನುವ ಶಕ್ತಿ ಇದೆಯೋ ಇಲ್ಲವೋ ಎನ್ನುವ ದ್ವಂದ್ವದಲ್ಲೇ ಕಾಲಹರಣ ಮಾಡುತ್ತಿದ್ದೇವೆ. ಅದಕ್ಕಾಗಿ DVಜಿಯವರು ಮಂಕುತಿಮ್ಮನ ಕಗ್ಗದ ಈ ಪದ್ಯದಲ್ಲಿ ಹೀಗೆ ಹೇಳುತ್ತಾರೆ: ಇಹುದೋ ಇಲ್ಲವೋ, ಇಹುದೋ ಇಲ್ಲವೋ ತಿಳಿಯಗೊಡದೊಂದೊಸ್ತು ನಿಜ, ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ, ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ ವಿಹರಿಪುದದು ಒಳ್ಳಿತು ಎಂಬುದು ನಿಷಧವಾದೊಡೆ, ವಿಹರಿಪುದು ಅದು ಒಳ್ಳಿತ್ತು ಎಂಬುದು ನಿಷಧವಾದೊಡೆ, ಆ ಗಹನ ತತ್ವಕ್ಕೆ ಶರಣು ಮಂಕುತಿಮ್ಮ, ಆ ಗಹನ ತತ್ವಕ್ಕೆ ಶರಣು ಮಂಕುತಿಮ್ಮ. ಈ ಜಗತ್ತಿನಲ್ಲಿ ನಮ್ಮ ಅರಿವಿಗೆ ನಿಲುಕದ ಒಂದು ಶಕ್ತಿ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ಅದರ ಮಹಿಮೆಯಿಂದಾಗಿ ಈ ಜಗತ್ತಿನಲ್ಲಿ ಜೀವಿಗಳ ವೇಷದಲ್ಲಿ ಅದು ವಿಹರಿಸ್ತಾ ಇದೆ, ಅದು ಬದುಕ್ತಾ ಇದೆ. ಅದು ಜೀವ ಜಗತ್ತಿಗೆ ಒಳ್ಳೆಯದನ್ನು ಬಯಸುತ್ತಿದೆ ಅನ್ನುವುದಾದರೆ ಆ ಗಹನವಾದಂಥ ತತ್ವಕ್ಕೆ, ಆ ಶಕ್ತಿಗೆ ನಾವು ಶರಣಾಗಬೇಕು ಎಂದು DVಜಿಯವರು ಈ ಕಗ್ಗದ ಮೂಲಕ ಸಾರುತ್ತಾರೆ.